ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ವಾಟದ ಹೊಸಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಗೌರಿಬಿದನೂರು ನಗರಕ್ಕೆ ನೀರು ಪೂರೈಸುವ ಯೋಜನೆಯ ವಿರುದ್ಧ ನಿರ್ಣಯವನ್ನು ಅಂಗೀಕರಿಸಲಾಯಿತು. ಸಭೆಯಲ್ಲಿ ಹಾಜರಿದ್ದ 20 ಜನ ಗ್ರಾಮ ಪಂಚಾಯಿತಿ ಸದಸ್ಯರು ಗೌರಿಬಿದನೂರು ನಗರಕ್ಕೆ ವಾಟದ ಹೊಸಳ್ಳಿ ಕೆರೆಯಿಂದ ನೀರನ್ನು ಪೂರೈಸಬಾರದು ಎಂದು ನೀರನ್ನು ಪೂರೈಸುವುದರ ವಿರುದ್ಧ ನಿರ್ಣಯವನ್ನು ಅಂಗೀಕರಿಸಲು ಮಾನ್ಯ ಅಧ್ಯಕ್ಷರಲ್ಲಿ ಕೋರಿದರು. ಈ ಕುರಿತು ಸಭೆಯಲ್ಲಿ ಎಲ್ಲ ಚುನಾಯಿತ ಸದಸ್ಯರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಕುಡಿಯುವ ನೀರಿಗೆ ಮತ್ತು ರೈತರ ಕೃಷಿ ಚಟುವಟಿಕೆಗಳಿಗೆ ಕೆರೆಯು ಒಂದೇ ಆಧಾರವಾಗಿದ್ದು, ಈ ಕೆರೆಯಿಂದ ಸುಮಾರು 16 ಗ್ರಾಮಗಳಲ್ಲಿ 15ರಿಂದ 20 ಸಾವಿರ ಜನಸಂಖ್ಯೆ ಇದ್ದು, ಕೆರೆ ಬತ್ತು ಹೋದಲ್ಲಿ ಅಂತರ್ಜಲ ಕುಗ್ಗಿ ಕೊಳವೆ ಬಾವಿಗಳಲ್ಲಿ ನೀರಿಲ್ಲದಂತಾದರೆ ಗ್ರಾಮಗಳಲ್ಲಿನ ರೈತರು, ಕೂಲಿ ಕಾರ್ಮಿಕರು, ದನಕರುಗಳಿಗೆ ಕುಡಿಯಲು ಸಹ ನೀರಿಲ್ಲದೆ ಪರದಾಡುವ ಸ್ಥಿತಿ ಆಗುತ್ತದೆ ಎಂದು, ನಮ್ಮ ಕೆರೆಗೆ ಯಾವುದೇ ಜೀವನದಿಯಾಗಲಿ ಇತರೆ ನೀರಿನ ಮೂಲವಾಗಲಿ ಇಲ್ಲದೇ ಇರುವುದರಿಂದ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಗ್ರಾಮಗಳಲ್ಲಿ ನೀರಿನ ಸಮಸ್ಯೆ ಎದುರಾಗುವುದನ್ನು ತಪ್ಪಿಸಲು ಅಂತರ್ಜಲವನ್ನು ಸಂರಕ್ಷಿಸಿಕೊಳ್ಳುವ ಹಿತದೃಷ್ಟಿಯಿಂದ ಕೆರೆಯಿಂದ ಯಾವುದೇ ಕಾರಣಕ್ಕೂ ನೀರನ್ನು ಬಿಡುವುದಿಲ್ಲವೆಂದು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಚುನಾಯಿತ ಸದಸ್ಯರು ಸಹ ಸರ್ವಾನುಮತದಿಂದ ಒಪ್ಪಿ ತೀರ್ಮಾನಿಸಿರುತ್ತಾರೆ. ಸಭೆಯಲ್ಲಿ ಅಧ್ಯಕ್ಷರೇ ಕೆ ಸುನೀತಾ, ಉಪಾಧ್ಯಕ್ಷ ಚಂದ್ರಕಲಾ, ಸದಸ್ಯರುಗಳಾದ ತ್ರಿವೇಣಿ, ಮುದ್ದಮ್ಮ, ಕೃಷ್ಣಮೂರ್ತಿ, ಜಯಲಕ್ಷ್ಮಮ್ಮ, ಆದಿನಾರಾಯಣ ರೆಡ್ಡಿ, ವಿಜಯಕುಮಾರ್, ನರಸಿಂಹಮೂರ್ತಿ, ಕಲಾವತಿ ನರಸಿಂಹಮೂರ್ತಿ, ನಾರಾಯಣಸ್ವಾಮಿ, ಎನ್ ರಾಜೇಶ್, ಚಿನ್ನಮ್ಮ, ನಾಗರತ್ನಮ್ಮ, ಸುಬ್ಬರಾಮಪ್ಪ, ಮೀನಾಕ್ಷಿ, ಚಂದ್ರಾರೆಡ್ಡಿ, ಸಿ ಲಕ್ಷ್ಮಿ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀನಿವಾಸ್ ಉಪಸ್ಥಿತರಿದ್ದರು.
ಅದು ಬಿಟ್ಟು ನೀವು ಇಲ್ಲಿಂದ ನಮಗೆ ತೊಂದರೆ ಮಾಡಿಕೊಂಡು, ಇಲ್ಲಿನ ರೈತರಿಗೆ ನಷ್ಟ ಮಾಡಿಕೊಂಡು, ಇಲ್ಲಿಂದ ನೀರು ಎತ್ಕೊಂಡು ಹೋಗ್ಬೇಕು ಅಂತ ಒಂದು ಯೋಚನೆ ಏನು ಮಾಡಿದ್ದೀರಾ, ಅದು ನಿಜವಾಗ್ಲೂ ತಪ್ಪು, ಅದು ತಪ್ಪು ದಾರಿ. ನೀವು ನಾನು ಇನ್ನೊಂದು ಹೇಳಕ್ಕೆ ಬಯಸಿದ್ದೀನಿ, ನೀವು ಮಾಡ್ಕೋಬೇಕಂದ್ರೆ ಬೇಜಾನ್ ಅವಕಾಶಗಳಿದ್ದಾವೆ. ಉತ್ತರ ಪಿನಾಕಿನಿ ನೀರು ನಮ್ಮ ವಾಟದಹೊಸಹಳ್ಳಿ ಕೆರೆ ನೀರಿಗಿಂತ ಜಾಸ್ತಿ ವೇಸ್ಟ್ ಆಗಿ ಪೋಲಾಗಿ ಕೆಳಗಡೆ ಹೋಗ್ತಾ ಇದ್ದಾವೆ. ನೀವೇನು ನಿಮ್ಮ ಬಜೆಟ್ ಸ್ಯಾಂಕ್ಷನ್ ಆಗಿದೆಯೋ ಆ ಬಜೆಟಿಂದ ನೀವು ಯೋಚನೆ ಮಾಡಿ ಒಂದು ಅಲ್ಲಿ ನೀವೇನು ಗೌರಿಬಿದನೂರು ನೀರು ಕೊಡಬೇಕು ಅಂತ ಇದ್ದೀರೋ ಅದನ್ನು ಅಲ್ಲಿ ಉತ್ತರ ಪಿನಾಕಿ ನೀರನ್ನ ಸ್ಟಾಪ್ ಮಾಡಿ ಅಲ್ಲೊಂದು ನೀವೇನೋ ಒಂದು ಅದು ಸೃಷ್ಟಿ ಮಾಡಿ ಗೌರಿಬಿದನೂರಿಗೆ ನೀವು ನೀರು ಕೊಡ್ಬೋದು. ನೀವು ಮನಸ್ಸು ಮಾಡಿದ್ರೆ ಅಲ್ಲೇ ನೀವು ಹುಡ್ಕೋಬೋದು ನೀರು ಕೊಡೋದಕ್ಕೆ. ಹಾಗಂತ ನಾವು ವಾಟದಹೊಸಹಳ್ಳಿ ಜನರಿಗೆ ತೊಂದರೆ ಮಾಡಿ ಇಲ್ಲಿಂದ ನೀರು ಎತ್ಕೊಂಡು ಹೋಗ್ತಾ ಇರೋದು ನಿಜವಾಗ್ಲೂ ತಪ್ಪುನೇ. ನಾನು ಇನ್ನೂ ಒಂದು ನಿಮ್ಮನ್ನು ಕೇಳೋಕೆ ಇಷ್ಟಪಡ್ತೀನಿ. ನಾವು ಅವತ್ತು ಎಲ್ಲರೂ ನಿಮ್ಮನ್ನು ಇಲ್ಲಿ ಗೆಲ್ಸಿರೋ ಜನರೇ ಇವತ್ತು ಆ ರೈತರೇ ನಿಮ್ಮನ್ನು ಇದು ವಿರೋಧ ಅಂತ ಹೇಳ್ತಾ ಇದ್ದಾರೆ. ನೀವು ಏನು ನನ್ನ ಹೆಣ್ಮಕ್ಳು ನನ್ನ ಇದು ಅಂತ ವರ್ಷಕ್ಕೊಂದ್ಸಲ ನಮಗೆಲ್ಲ ಬಾಗಿನ ಕೊಟ್ಟು ನೀವೆಂಥದೇ ಕೊಡಲಿ, ಅದು ನಮ್ಮ ಮನೇಲಿ ಇಟ್ಕೊತೀವಿ. ಏಕೆ ಅಂದರೆ ನೀವು ಕೊಟ್ಟಿದ್ದೀರ ಒಂದು ಗೌರವಕ್ಕೆ. ನೀವು ಆ ಬಾಗಿನ ನಮಗೆ ಕೊಡೋದೇ ಬೇಡ, ನಮ್ಮ ನೀರು ನಮಗೆ ಬಿಟ್ಬಿಡಿ. ಇಲ್ಲಿ ಏನು ನಮ್ಮ ರೈತರನ್ನ ಸಂರಕ್ಷಣೆ ಮಾಡಿ, ರೈತರಿಗೆ ಏನು ಅನುಕೂಲ ಬೇಕೋ ಅದು ಮಾಡಿಕೊಡಿ. ಇವತ್ತು ರೈತರಾಗಿ ದುಡಿದ್ರೇ ನೀವು ನಾಳೆ ಬೆಳಗ್ಗೆ ತಿನ್ನೋದಕ್ಕೆ ಅನ್ನ ಆಗಲಿ ಇನ್ನೊಂದಾಗಲಿ, ಎಲ್ಲ ರೈತರು ದುಡಿಯೋದೇ ಬಿಟ್ಬಿಟ್ರೆ ನೀವು ಅನ್ನ ಹೆಂಗೆ ತಿಂತೀರಾ? ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ತೀರಲ್ವ, ರೈತರು ಬೆನ್ನೆಲುಬು, ಕಿಸಾನ್ ಬೆನ್ನೆಲುಬು ಅಂತ. ರೈತರಿಗೆ ಏನಕ್ಕೆ ತೊಂದರೆ ಕೊಟ್ಟು ಇನ್ನೊಂದು ಇಲ್ಲಿಂದ ತೊಗೊಂಡೋಗಿ ನಗರಕ್ಕೆ ನೀರು ಕೊಡ್ತೀರಾ? ರೈತರನ್ನ ಫಸ್ಟು ಆದ್ಯತೆ ಕೊಟ್ಟು ಅವ್ರಿಗೇನು ಇದು ಮಾಡಬೇಕು ಅದು ಮಾಡಿ. ಅಲ್ಲಿ ನಮಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಗೆ ವಾಟದಹೊಸಹಳ್ಳಿ ಕೆರೆ ಅಂತರ್ಜಲ ಅಂದರೆ ನಮಗೆ ಈ ಪ್ರಕೃತಿ ಅಲ್ಲಿ ನಮ್ಮ ಹಳಬರು, ನಮ್ಮ ವಂಶ ಪರಂಪರೆ ಎಲ್ಲ ನಮ್ಮ ರೈತರು ಸೇರಿಕೊಂಡು ಅಲ್ಲಿ ಒಂದು ಕೆರೆ ಅಂತ ಒಂದು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಆಗಿನ ಕಾಲ ರಾಜರ ಮಹಾರಾಜರ ಕಾಲಿಂದ. ನಮ್ಗೆ ಅದೊಂದು ಬಿಟ್ಟರೆ ಬೇರೆ ನಮ್ಮ ಇದಾಗಲಿ, ಕೆರೆ ದುಡಿಯೋದಕ್ಕಾಗಲಿ, ಆಮೇಲೆ ಅಂತರ್ಜಲ ಆಗಲಿ ಬೇರೆ ಅವಕಾಶನೇ ಇಲ್ಲ. ಅದೊಂದೇ ನಮ್ಗೆ ಸೋರ್ಸ್ ಇರೋದು. ಇದನ್ನ ಎತ್ಕೊಂಡು ಹೋಗಿ ನೀವು ಗೌರಿಬಿದನೂರಿಗೆ ಕೊಡೋದು ಅಂತ ಏನೊಂದು ಪ್ಲ್ಯಾನ್ ಇದೆ, ನಿಜವಾಗ್ಲೂ ಅದು ಕೈ ಬಿಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಇವತ್ತು ನಡೆದಿರೋ ಮೀಟಿಂಗಲ್ಲಿ ನಮ್ಮ 20 ಜನ ಸದಸ್ಯರು ಸೇರಿಕೊಂಡು ರೈತರ ಪರವಾಗಿ ನಿಂತು, ರೈತರ ಅವರ ಬೆನ್ನೆಲುಬುಗೆ ನಾವು ನಿಂತು ನಮ್ಮ ನೀರು ನಮಗೆ ಬೇಕೇ ಬೇಕು ಅಂತ ಹೇಳಿ ಇವತ್ತೆಲ್ಲರೂ ಸಮ್ಮತದಿಂದ ಇದನ್ನ ಒಂದು ಸ್ಯಾಂಕ್ಷನ್ ಮಾಡಿದ್ದೀವಿ. ನಮ್ಗೆ ಬೇಕೇ ಬೇಕು ಈ ನೀರು ಅಂತ ರೆವಲ್ಯೂಷನ್ ಸ್ಯಾಂಕ್ಷನ್ ಮಾಡಿದ್ದೀವಿ. ದಯವಿಟ್ಟು ಇದನ್ನ ಕೈ ಬಿಡಿ. ಮತ್ತೆ ಮತ್ತೆ ಬೇಡ್ಕೊತಾ ಇದ್ದೀವಿ ನಾವು, ಮತ್ತೆ ಮತ್ತೆ ನಿಮ್ಗೆ ಮನವಿ ಮಾಡ್ತಾ ಇದ್ದೀವಿ. ಈ ನೀರನ್ನ ತಗೊಂಡೋಗೋ ಒಂದು ಯೋಚನೆ ಏನಿದೆ ಅದು ಬಿಟ್ಟು ಉತ್ತರ ಪಿನಾಕಿ ನೀರನ್ನ ನೀವು ಅಲ್ಲೇ ಸೋರ್ಸ್ ಮಾಡಿಕೊಂಡು ಅದೇ ನೀರು ಟೌನ್ ಕೊಡಿ, ನಾವು ಬೇಡ ಅನ್ನಲ್ಲ. ಹಾಗಂತ ರೈತರು ಬಾಯಿ ಹೊಡೆದು ರೈತರು ದುಡಿಯೋ ಕಷ್ಟ ಹೊಡೆದ್ರೆ ನಾಳೆ ಬೆಳಿಗ್ಗೆ ನಿಮ್ಗೆ ತಿನ್ನೋಕೆ ಅನ್ನ ಕೂಡ ಸಿಗಲ್ಲ. ಒಂದೊಂದು ನೀವು ತಿನ್ನೋ ಹಗಲಲ್ಲಿ ಕೂಡ ನಮ್ ಕಷ್ಟ ಇದೆ, ಅದು ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ರಿಗೂ ಹೇಳೋದು ಒಂದೇನೆ, ರೈತರಿಗೆ ತೊಂದರೆ ಕೊಡೋ ಅಂತ ಯೋಚನೆನೇ ನೀವು ಬಿಡಬೇಕು. ಯಾಕಂದ್ರೆ ರೈತರೇ ನಿಮ್ಮನ್ನ ಇಲ್ಲಿಂದ ಗೆದ್ದು ಕಳಿಸಿರೋದು, ಆ ರೈತರಿಗೆ ತೊಂದರೆ ಕೊಡಬೇಡಿ. ದಯವಿಟ್ಟು ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ದೀನಿ, ಈ ಪ್ರಾಜೆಕ್ಟಿಂದ ಕೈ ಬಿಡಬೇಕು ಅಂತ ಬೇಡ್ಕೊತಾ ಇದ್ದೀನಿ. ಎಲ್ಲ ನಮ್ಮ ವಾರ್ಡ್ ದೋಸಹಳ್ಳಿ ಎಲ್ಲ ಈ ಕೆರೆಗೆ ಸಂಬಂಧಪಟ್ಟಿರೋ ಎಲ್ಲ ರೈತರ ಮಹಿಳೆ ಪರವಾಗಿ ನಾನು ಬೇಡ್ಕೊತಾ ಇದ್ದೀನಿ. ಇದು ನಮ್ಮ ಬಾಗಿನ ಅಂತ ಬಿಟ್ಬಿಡಿ, ಈ ಪ್ರಾಜೆಕ್ಟ್ ಕೈ ಬಿಡ್ತೀರಾ ಅಂತ ನಂಬಿಕೆಯಿಂದನೇ ಮತ್ತೊಂದ್ಸಲ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ ಬಿಟ್ಬಿಡಿ ನೀವು.
ಶಾಸಕರಲ್ಲಿ ಒಂದು ಬೇಡಿಕೆ, ಇಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ಇವಾಗ ಒಂದು ಮೀಟಿಂಗ್ ಇಟ್ಕೊಂಡಿದ್ವಿ. ಇಲ್ಲಿ ಸುಮಾರು ಜನ ಒಂದು 4000 ಕುಟುಂಬಗಳು ಬೀದಿಗೆ ಬರ್ತವೆ. ಈ ನೀರೇನಾದರೂ ಸ್ವಾಮಿ ನೀವು ಗೌರಿಬಿದನೂರು ಟೌನ್ ತಗೊಂಡೋದ್ರೆ ಈ ಪ್ರಾಜೆಕ್ಟ್ 68 ಕೋಟಿ ಪ್ರಾಜೆಕ್ಟ್ ಹಾಕ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಪಕ್ಕದಲ್ಲೇ ಸಾಸೋಲ್ ಹತ್ರ ಹೇಮಾವತಿ ಡ್ಯಾಮ್ ನೀರು ಖಾಲಿ 18 ಕಿಲೋಮೀಟ್ರಲ್ಲಿ ಹೇಮಾವತಿ ಡ್ಯಾಮ್ ಪೈಪ್ಲೈನ್ ಹೋಗಿದೆ, ಅಲ್ಲಿಂದ ತಗೋಬೋದಲ್ಲ. ನಮ್ಮ ವಾಟದಹೊಸಳ್ಳಿ ಕೆರೆಯಿಂದನೇ ತಗೊಂಡು ಹೋಗ್ಬೇಕಂತ ಏನಾದ್ರು ಇದೆಯಾ? ಇಲ್ಲ ಗೌರಿಬಿದನೂರು ಟೌನಿಗೆ ನೀರು ಕೊಡಬಾರ್ದು ಅಂತ ನಾವೇನು ಬೇಡಿಕೆ ಇಲ್ಲ, ಅವರು ಕುಡಿಯೋ ನೀರು ಜನಗಳೇ ಕೊಡ್ಬೋದು. ಬಟ್ ಈ ನೀರು ಈ ಕಡೆ ಜನ, ಈ ಭಾಗದ ಜನಕ್ಕೆ ಅನ್ಯಾಯ ಮಾಡಿಬಿಟ್ಟು ರೈತರ ಮೇಲೆ ವಿಷ ಕೊಟ್ಬಿಟ್ಟು ತಗೊಂಡು ಹೋದ್ರೆ ಹೆಂಗೆ ಸ್ವಾಮಿ? ನೀವು ಹೇಮಾವತಿ ಡ್ಯಾಮು ಸಾಸೋಲ್ ಹತ್ರ ಇದೆ ಪೈಪ್ಲೈನು, ಅಲ್ಲಿಂದ ತಗೊಂಬಂದು ನಿಮ್ಮ ಪ್ರಾಜೆಕ್ಟ್ ಏನಾದರೂ ಮಾಡಿಕೊಡಿ. ದಯವಿಟ್ಟು ಇದು ಕೈ ಬಿಡಬೇಕು ಅಂತ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಂದ ಬೇಡಿಕೆ.
ಈ ದಿನ ನಾವು ಪಂಚಾಯಿತಿ ಮಟ್ಟದ ಸಭೆಯನ್ನು, ಸಾಮಾನ್ಯ ಸಭೆಯನ್ನು ಕರೆದಿದ್ದು, ಸಾಮಾನ್ಯ ಸಭೆಯಲ್ಲಿ ಎಲ್ಲರ 20 ಜನ ಸದಸ್ಯರ ಒಂದು ಒಗ್ಗಟ್ಟಾಗಿ ಸಭೆ ಮಾಡಿದ್ವಿ. ಈ ಸಭೆಯಲ್ಲಿ ಎಲ್ಲರೂ ಒಂದೇ ಮಾತು ಹೇಳಿರೋದು, ನಮ್ಮ ಮಾನ್ಯ ಶಾಸಕರು ಈ ನಮ್ಮ ವಾಟಸಳ್ಳಿ ಕೆರೆ ನೀರು ನಗರಕ್ಕೆ ಬಿಡಲ್ಲ, ಬಿಡಬಾರ್ದು ಮತ್ತು ಬಿಡಲ್ಲ. ಯಾಕೆಂದರೆ ಅದಕ್ಕೂ ಒಂದು ಅರ್ಥ ಇದೆ. ಯಾಕಂದರೆ ಇಲ್ಲಿ ನಾವು ಆ ಕೆರೆ ನೀರಿಂದನೇ ನಾವು ಜೀವನಾಧಾರ, ಇಲ್ಲಿಂದ ಕೂಲಿ ಮಾಡಿಕೊಂಡು ಆ ಕೆರೆ ನೀರಲ್ಲೇ ನಾವು ಬೆಳೆ ಬೆಳೆದು ಕೂಲಿ ಮಾಡಿಕೊಂಡು ಜೀವನ ಮಾಡೋರು ಜಾಸ್ತಿ ಜನ ಇದ್ದಾರೆ. ಅದು ಕುಡಿಯೋ ನೀರಿಗೂ ನಮಗೆ ಅಂತರ್ಜಲ ವೃದ್ಧಿಗೆ ಕುಡಿಯೋ ನೀರು ಕೆರೆಯಲ್ಲಿ ನೀರಿದ್ರೆ ಮಾತ್ರ ನೀರು ಬೋರ್ವೆಲ್ಲಲ್ಲಿ ನೀರು ಬರುತ್ತೆ. ಆ ದೃಷ್ಟಿಯಿಂದ ನಾವು ಪಂಚಾಯತಿ ಮಟ್ಟದಲ್ಲಿ ದೊಡ್ಡ ಮೊನ್ನೆ ಎಲ್ಲ 15ನೇ ತಾರೀಕು ದೊಡ್ಡ ರಾಜ್ಯಾದ್ಯಂತ ಕೇಳೋ ಹಾಗೆ ಜನ ಸೇರಿಸಿ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಿದ್ದೀವಿ.
ಈ ಮಾನ್ಯ ಶಾಸಕರು ಇನ್ನೂ ಆಪ್ಷನ್ ಇದೆ ಅವ್ರಿಗೆ, ಇನ್ನೂ ಇವತ್ತೇನು ಫೈನಲ್ ಆಗಿಲ್ಲ. ಈ ನಗರದ ಅಕ್ಕಪಕ್ಕ ಕೆರೆಗಳವೆ ಇನ್ನೂ, ಮರಳೂರು ಕೆರೆ, ಕಿಂಡಿ ಅಣೆಕಟ್ಟು, ಕಲ್ಲೂಡಿ ಕೆರೆ, ಗೊಟ್ನಾಪುರ ಕೆರೆ ಇವೆಲ್ಲ ಇದೆ. ಅಲ್ಲೇನೆ ಈ 64 ಕೋಟಿ ಅಲ್ಲೇ ಹಾಕಿ ಅಲ್ಲೇ ಇದು ಮಾಡಿ ಡೆವಲಪ್ ಮಾಡಿ ಆ ನೀರನ್ನು ಅಲ್ಲೇ ಸಂಗ್ರಹಿಸಿ ಟೌನವ್ರಿಗೆ ನಾವು ನೀರು ಕೊಡಬಾರ್ದು ಅಂತೇನಿಲ್ಲ. ಅವರು ನಮ್ಮ ಅಣ್ಣ ತಮ್ಮಂದ್ರೆ, ಅದಕ್ಕೆ ಅಲ್ಲಿಂದನೇ ಅವರು ಕೊಡಬೇಕು. ನಮ್ಮ ಶಾಸಕರು ಈ ಥರ ನಿರ್ಧಾರ ಏನು ತಗೊಂಡಿದ್ದಾರೆ, ಆ ನಿರ್ಧಾರ ತಪ್ಪು ನಿರ್ಧಾರ ಅಂತ ನಾವು ಹೇಳ್ತಾ, ನಮ್ಮ ಪಂಚಾಯಿತಿ ಮಟ್ಟದಿಂದ ನಾವು ದೊಡ್ಡ ಮುಂದೆನೂ ಹೋರಾಟ ಮಾಡ್ತೀವಿ. ಈ ಥರ ಇದಾದರೆ ಆದಷ್ಟು ಕೈ ಬಿಡಬೇಕು ಅಂತ ಶಾಸಕರು ನಾವು ಮನವಿ ಮಾಡ್ತಾಯಿದ್ವಿ.